ನಮಸ್ಕಾರ ಸ್ನೇಹಿತರೆ, ಮಳೆಗಾಲ ಪ್ರಾರಂಭ ಆಗಿದೆ. ಎಲ್ಲರಿಗೂ ಇಷ್ಟ ಆಗುವಂತಹ ಡೇರೆ ಹೂವನ್ನು ಬೆಳೆಸುವಂತಹ ಕಾಲ ಇದು. ಡೇರೆ ಗೆಡ್ಡೆಗಳಿಂದ ಗಿಡಗಳನ್ನು ಬೆಳೆಸುವ ವಿಧಾನ ತುಂಬಾ ಸುಲಭ. ನೀವು ಈ ರೀತಿ ಮಣ್ಣನ್ನು ಲೂಸ್ ಮಾಡಿಕೊಂಡು ಪಾತಿಗಳನ್ನು ತಯಾರು ಮಾಡಿಕೊಂಡು ಇದಕ್ಕೆ ಸೆಗಣಿ ನೀರನ್ನು ಸೇರಿಸ್ಬಿಟ್ಟು ಈ ಪಾತಿಗಳಲ್ಲಿ Dahlia ಬಲ್ಬ್ಸ್ ಅಥವಾ ಟ್ಯೂಬರ್ಸ್ ಅಂದರೆ ಡೇರೆ ಹೂವಿನ ಗಿಡದ ಗೆಡ್ಡೆಗಳನ್ನು ನೆಡಬೇಕು. ಈ ಗೆಡ್ಡೆಗಳಿಂದ ಗಿಡಗಳಾಗಿ ಹೂ ಬಿಡೋದಕ್ಕೆ ಸರಿಸುಮಾರು ಮೂರರಿಂದ ನಾಲ್ಕು ತಿಂಗಳು ಬೇಕಾಗತ್ತೆ. ಇವತ್ತಿನ ವಿಡಿಯೋದಲ್ಲಿ ಈ ಗಿಡಗಳನ್ನು ನಾವು ಹೇಗೆ ಬೆಳೆಸೋದು, ಇದರ ಆರೈಕೆಯನ್ನು ಹೇಗೆ ಮಾಡೋದು, ಅಷ್ಟೇ ಅಲ್ಲ ಈ ಡೇರೆ ಹೂವಿನ ಉಪಯೋಗಗಳೇನೇನು, ಈ ಎಲ್ಲ ವಿವರಗಳನ್ನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಡೇರೆ ಹೂವು ಮೂಲತಃ ಮೆಕ್ಸಿಕೋ ದೇಶದ ಹೂವು. Dahlia ಮಿರಿಯಾಬಿಲಿಸ್ ಕಾಂಪೋಸಿಟ್ ವರ್ಗಕ್ಕೆ ಸೇರಿರುವಂತಹ ಹೂವು. ಮಳೆಗಾಲದಲ್ಲಿ ಸುಲಭವಾಗಿ ಬೆಳೆಯುತ್ತೆ. ಒಂದು ಡೇರೆ ಗಿಡದಲ್ಲಿ ಸುಮಾರು ನಾಲ್ಕರಿಂದ ಹದಿನೈದು ಹೂಗಳು ಬಿಡ್ತವೆ. ಈ ಹೂವು ಒಂದ್ ವೇಳೆ ಗಿಡದಲ್ಲೇ ಇದ್ರೆ ಸುಮಾರು ಏಳೆಂಟು ದಿನ ಬಾಳ್ಕೆ ಬರುತ್ತೆ. ಮಲೆನಾಡಿನಲ್ಲಿ ಡೇರೆ ಹೂಗಳನ್ನ ಹೆಚ್ಚಾಗಿ ಪೂಜೆಗೆ ಬಳಸ್ತಾರೆ. ಆದರೆ ತುಂಬಾ ಮನೆಗಳಲ್ಲಿ ಅಂದಕ್ಕಾಗಿ ಬೆಳೆಸೋದೇ ಹೆಚ್ಚು. ಈ Dahlia ಅಥವಾ ಡೇರೆ ಹೂವನ್ನ ಮನೆಯಲ್ಲಿ ಬೆಳೆಸೋದ್ರ ಬಗ್ಗೆ ಸಂಪೂರ್ಣವಾದ ವಿವರಗಳನ್ನ ಕೊಡ್ತೀನಿ. ಅದಕ್ಕಿಂತ ಮೊದಲು ಈ ಗಿಡದ ಉಪಯೋಗಗಳು ಅಥವಾ ಬೆನಿಫಿಟ್ಸ್ ಏನೇನು ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಈ Dahlia ಅಥವಾ ಡೇರೆ ಹೂವನ್ನ ಔಷಧೀಯ ಕ್ಷೇತ್ರದಲ್ಲಿ ಅಂದ್ರೆ ಫಾರ್ಮಸ್ಯೂಟಿಕಲ್ಸ್ ಇಂಡಸ್ಟ್ರಿಯಲ್ಲಿ, ಆಮೇಲೆ ಕಾಸ್ಮೆಟಿಕ್ಸ್ನಲ್ಲೂ ಕೂಡ ಉಪಯೋಗಿಸ್ತಾರೆ. ಜೊತೆಗೆ ಎಕ್ಸ್ಟ್ರಾಕ್ಷನ್ ಆಫ್ ಡೈಸ್ ಅಂದ್ರೆ ಬಣ್ಣದ ಉದ್ಯಮದಲ್ಲೂ ಕೂಡ ಇದನ್ನ ಬಳಸ್ತಾರೆ. ಇದರ ಟ್ಯೂಬರ್ ಅಥವಾ ಗೆಡ್ಡೆಯಲ್ಲಿ ಸ್ಟಾರ್ಚ್ ಹೇರಳವಾಗಿರುತ್ತೆ. ಫ್ರಕ್ಟೋಸ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡುವಲ್ಲಿ ಈ ಸ್ಟಾರ್ಚ್ ಉಪಯೋಗಕ್ಕೆ ಬರುತ್ತೆ. ಈ ಫ್ರಕ್ಟೋಸ್ ಅನ್ನ ಡಯಾಬಿಟಿಸ್ನಿಂದ ಬಳಲುವವರಿಗಾಗಿ ಸ್ವೀಟ್ನರ್ ಅಂತಂದ್ರೆ ಸಕ್ಕರೆ ಬದಲು ಉಪಯೋಗಿಸ್ತಾರೆ. ಇದರ ಟ್ಯೂಬರ್ಸ್ನಲ್ಲಿ ಮಿನರಲ್ಸ್ ಅಂತಂದ್ರೆ sodium, potassium, magnesium, calcium, manganese, copper, zinc ಮತ್ತು ಅಯೋಡಿನ್ ಇರೋದ್ರಿಂದ ಕಾರ್ಡಿಯೋವ್ಯಾಸ್ಕ್ಯುಲರ್ ಸಂಬಂಧಪಟ್ಟಂತಹ ತೊಂದರೆಗಳಲ್ಲಿ ಇದನ್ನು ಉಪಯೋಗ ಮಾಡ್ತಾರೆ. ಎಪಿಲೆಪ್ಸಿ ಟ್ರೀಟ್ಮೆಂಟ್ ಅಲ್ಲಿ ಕೂಡ ಇದನ್ನು ಉಪಯೋಗ ಮಾಡೋದುಂಟು. ಇತ್ತೀಚೆಗೆ Dahlia ಟ್ಯೂಬರ್ಸ್ ಎಕ್ಸ್ಟ್ರಾಕ್ಟ್ ಅನ್ನ ಲಿವರ್ ಹಾಗೂ ಕಿಡ್ನಿಗೆ ಸಂಬಂಧಪಟ್ಟಂತಹ ಟೆಸ್ಟ್ಗಳಲ್ಲಿ ಕೂಡ ಉಪಯೋಗಿಸ್ತಾ ಇದ್ದಾರೆ. Dahlia ಅಥವಾ ಡೇರೆ ಹೂವಿನ ಎಸಳಿನ ಎಕ್ಸ್ಟ್ರಾಕ್ಟ್ಸ್ ಕಹಿಯಾಗಿರುತ್ತೆ. ಆದರೆ ಹೊಟ್ಟೆಗೆ ಸಂಬಂಧಿಸಿದಂತೆ ಹಸಿವಿನ ಸಮಸ್ಯೆ ಇರ್ಬೋದು, ಗ್ಯಾಸ್ಟ್ರಿಕ್ ಸಮಸ್ಯೆ ಇರ್ಬೋದು, ಇಂತಹ ಸಮಸ್ಯೆಗಳಿಗೆ ಇದರಿಂದ ಪರಿಹಾರ ಸಿಗತ್ತೆ. Dahlia ಎಕ್ಸ್ಟ್ರಾಕ್ಟ್ ನಿಂದ ಜಿಂಕ್ ಅನ್ನ ತೆಗಿತಾರೆ. ಈ ಜಿಂಕ್ ರಕ್ತದಲ್ಲಿ ಕೊಲೆಸ್ಟ್ರಾಲ್ ಕಾನ್ಸಂಟ್ರೇಷನ್ ಮೆಜರ್ ಮಾಡುವಾಗ ಉಪಯೋಗಕ್ಕೆ ಬರುತ್ತೆ. Dahlia ಪೆಟಲ್ಸ್ ಅನ್ನ ಚರ್ಮಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಡ್ರೈ ಸ್ಕಿನ್, ಇನ್ಫೆಕ್ಷನ್ಸ್, ರ್ಯಾಷಸ್ ಹಾಗೂ ಇನ್ಸೆಕ್ಟ್ ಬೈಟ್ಗೆ ಚಿಕಿತ್ಸೆ ಕೊಡುವಾಗ ಉಪಯೋಗಿಸ್ತಾರೆ. ನಾನು ಇದನ್ನೆಲ್ಲ ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾವು ಯಾವುದೇ ಒಂದು ಗಿಡವನ್ನ ಬೆಳೆಸುವಾಗ ಅದರ ಸಂಪೂರ್ಣವಾದ ವಿವರಗಳನ್ನ ತಿಳಿದುಕೊಳ್ಳೋದು ಬಹಳನೇ ಮುಖ್ಯ.
ಈ Dahlia ಗಿಡವನ್ನು ನೆಡೋದಕ್ಕೆ ಒಳ್ಳೆಯ ಕಾಲ ಅಂತಂದ್ರೆ ಜೂನ್. ಸಾಮಾನ್ಯವಾಗಿ ನೆಟ್ಟು ಒಂದು ಎರಡು ತಿಂಗಳ ನಂತರ ಇದು ಹೂವನ್ನು ಬಿಡೋದಕ್ಕೆ ಪ್ರಾರಂಭ ಆಗುತ್ತೆ. ಈ ಗಿಡವನ್ನು ನಾವು ಬೆಳೆಸುವಾಗ ಕೆಲವೊಂದು ಎಚ್ಚರಿಕೆಗಳನ್ನು ತೆಗೆದುಕೊಳ್ಬೇಕಾಗತ್ತೆ. ರೆಗ್ಯುಲರ್ ವಾಟರಿಂಗ್ ಅಥವಾ ಡ್ರಿಪ್ ಇರಿಗೇಷನ್ ಮಾಡಿದರೆ ಬಹಳ ಒಳ್ಳೆಯದು. ಸಾಧ್ಯವಾದಷ್ಟು ನೀವು ಎಲೆಗಳಿಗೆ ನೀರನ್ನು ಹಾಕಬಾರ್ದು, ಅವು ಡ್ರೈ ಆಗಿರ್ಲಿಕ್ಕೆ ಬಿಡೋದು ಒಳ್ಳೆಯದು. ಗಿಡದ ಬುಡಕ್ಕೆ ನೀರನ್ನು ಹಾಕಬೇಕು. ಈ ಗಿಡಕ್ಕೆ ನೇರವಾಗಿ ಸೂರ್ಯನ ಕಿರಣಗಳು ಬೀಳಬೇಕಾಗತ್ತೆ, ಅಂದ್ರೆ ಡೈರೆಕ್ಟ್ ಸನ್ಲೈಟ್ ಅಗತ್ಯ ಇರುತ್ತೆ. ಆಮೇಲೆ ಫರ್ಟಿಲೈಸರ್ ಅನ್ನ ಯಾವ್ಯಾವ್ದು ಉಪಯೋಗ ಮಾಡಬೇಕು ಅಂತಂದ್ರೆ ನೈಟ್ರೋಜನ್ ಕಡಿಮೆ ಇರುವಂತಹ ಫರ್ಟಿಲೈಸರ್ ಅನ್ನು ಉಪಯೋಗಿಸಬೇಕಾಗತ್ತೆ. ನೈಟ್ರೋಜನ್ ಹೆಚ್ಚಿರುವಂತಹ ಗೊಬ್ಬರ ನೀವು ಯೂಸ್ ಮಾಡಿದ್ರೆ ಎಲೆಗಳು ಹೆಚ್ಚು ಬೆಳೆಯುತ್ತೆ, ಆದ್ರೆ ಹೂಗಳು ಹೆಚ್ಚಾಗಿ ಬಿಡೋದಿಲ್ಲ. ಪೊಟ್ಯಾಷಿಯಂ ಮತ್ತು ಫಾಸ್ಫರಸ್ ಹೆಚ್ಚು ಇರುವಂತಹ ಫರ್ಟಿಲೈಸರ್ಗಳನ್ನು ಉಪಯೋಗಿಸಿ. ಎರೆಹುಳು ಗೊಬ್ಬರವನ್ನು ನೀವು ಉಪಯೋಗಿಸಬಹುದು. ಡಿ ಎ ಪಿಯನ್ನು ನೀವು ಏನಾದ್ರು ಯೂಸ್ ಮಾಡೋದಿದ್ರೆ ಲಿಕ್ವಿಡ್ ಫಾರ್ಮ್ನಲ್ಲಿ ಈ ಡಿ ಎ ಪಿಯನ್ನು ಉಪಯೋಗಿಸಬಹುದು. ನೀವು ಒಂದ್ ವೇಳೆ ಆರ್ಗ್ಯಾನಿಕ್ ಫರ್ಟಿಲೈಸರ್ ಅನ್ನೇ ಉಪಯೋಗಿಸ್ತೀವಿ ಅನ್ನೋದಾದ್ರೆ ಬನಾನಾ ಪೀಲ್ ಲಿಕ್ವಿಡ್ ಫರ್ಟಿಲೈಸರ್ ಅನ್ನು ಉಪಯೋಗಿಸಬಹುದು. ಇದನ್ನ ತಯಾರು ಮಾಡೋದು ಹೇಗೆ ಅನ್ನೋದನ್ನ ನನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ನೀವು ರೆಫರ್ ಮಾಡ್ಕೊಳ್ಬಹುದು. ಆಮೇಲೆ ಸಾಮಾನ್ಯವಾಗಿ ಕಾಂಪೋಸ್ಟ್ ಅಥವಾ ಎರೆಹುಳು ಗೊಬ್ಬರವನ್ನು ಕೂಡ ನೀವು ಇದಕ್ಕೆ ಉಪಯೋಗಿಸಬಹುದು. ಆಮೇಲೆ ಗಿಡ ಸ್ವಲ್ಪ ಎತ್ತರ ಆಗ್ತಿದ್ದ ಹಾಗೆ ಇದಕ್ಕೆ ಕೋಲಿಂದ ಒಂದು ಸಪೋರ್ಟ್ ಅನ್ನ ಕೊಡೋದು ಒಳ್ಳೇದು. ಇಲ್ಲ ಅಂತಂದ್ರೆ ಗಾಳಿಗೆ ಸಿಕ್ಕು ಗಿಡ ಮುರಿಯುವಂತಹ ಸಾಧ್ಯತೆ ತುಂಬಾನೇ ಇರುತ್ತೆ. ಇದು ತುಂಬಾ ಡೆಲಿಕೇಟ್ ಆಗಿರುತ್ತೆ. ಈ ಬನಾನಾ ಪೀಲ್ ಫರ್ಟಿಲೈಸರ್ನ ನೀವು ಹದಿನೈದು ದಿನಗಳಿಗೊಮ್ಮೆ ರೆಗ್ಯುಲರ್ ಆಗಿ ಕೊಡ್ತಾ ಬಂದ್ರೆ ಹೂಗಳು ಚೆನ್ನಾಗಿ ಬಿಡ್ತವೆ. ಸ್ನೇಹಿತರೆ, ಈ Dahlia ಅಥವಾ ಡೇರೆ ಹೂವನ್ನು ನಾವು ಮೂರು ವಿಧಾನಗಳಿಂದ ಬೆಳೆಸಬಹುದು. ಒಂದು ಬೀಜಗಳಿಂದ ಬೆಳೆಸಬಹುದು, ಇನ್ನೊಂದು ಟ್ಯೂಬರ್ಸ್ ಅಥವಾ ಗೆಡ್ಡೆಗಳಿಂದ, ಇನ್ನೊಂದು ಕಟಿಂಗ್ಸ್ನಿಂದ. ಈ ಮೂರು ವಿಧಾನಗಳಿಂದ ನಾವು ಈ Dahlia ಅಥವಾ ಡೇರೆ ಹೂವನ್ನು ಹೇಗೆ ಬೆಳೆಸುವುದು ಅನ್ನೋದನ್ನು ವಿವರವಾಗಿ ತಿಳಿಸ್ಕೊಡ್ತೀನಿ. ಆದ್ರಿಂದ ಈ ವಿಡಿಯೋವನ್ನು ಎಲ್ಲೂ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನೋಡಿ, ಈ ಡೇರೆ ಹೂವಿನ ಸೀಡ್ಸ್ ಈ ರೀತಿ ಇದೆ. ಇದು ನಿಮಗೆ ಆನ್ಲೈನಲ್ಲಿ ಸಿಗುತ್ತೆ ಅಥವಾ ಫರ್ಟಿಲೈಸರ್ ಅಂಗಡಿಗಳಲ್ಲೂ ಸಿಗ್ಬೋದು. ಇದನ್ನು ತಂದು ನೀವು ನೇರವಾಗಿ ಪಾಟಿಂಗ್ ಮಿಕ್ಸ್ ಹಾಕಿರುವಂತಹ ಪಾಟ್ನಲ್ಲಿ ಬೆಳಿಬೋದು. ಈ ಬೀಜಗಳಿಂದ ಒಂದೊಂದಾಗಿ ಹಾಕಿದ ನಂತರ ಇದ್ರ ಮೇಲೆ ಲೂಸ್ ಆಗಿ ಇದೇ ಪಾಟಿಂಗ್ ಮಿಕ್ಸ್ ಅನ್ನು ಹಾಕಿ ನಂತರ ಇದ್ರ ಮೇಲೆ ನೀರನ್ನು ಈ ರೀತಿ ಸ್ಪ್ರಿಂಕಲ್ ಮಾಡಬೇಕು. ನಿಮಗೆ ಒಂದು ಹದಿನೈದು ದಿವಸಗಳಲ್ಲೇ ಈ ಗಿಡ ಬೆಳೆಯೋದಕ್ಕೆ ಪ್ರಾರಂಭ ಆಗುತ್ತೆ. ನಂತರ ನೀವೇನು ಮಾಡಬೇಕು ಅಂದ್ರೆ ಒಂದೊಂದೇ ಗಿಡವನ್ನು ನೆಟ್ಟು ಬೇರೆ ಬೇರೆ ಪಾಟ್ಗಳಲ್ಲಿ ನೆಡಬೇಕು. ಈ ರೀತಿ ಅಂದ್ರೆ ಒಂದು ಪಾಟಲ್ಲಿ ಒಂದೇ ಗಿಡವನ್ನು ನೆಡಬೇಕು. ಇದರಿಂದ ಚೆನ್ನಾಗಿ ಬೆಳೆಯುತ್ತೆ ಗಿಡ. ಆಮೇಲೆ ಹೂವುಗಳು ನೋಡು ಸಾಕಷ್ಟು ಬಿಡ್ತವೆ. ನಾನು ಮೊದಲೇ ಹೇಳ್ದಂಗೆ ಒಂದು ಗಿಡದಲ್ಲಿ ಸುಮಾರು ನಾಲ್ಕರಿಂದ ಹದಿನೈದು ಹೂಗಳು ಬಿಡ್ತವೆ. ಈ ಗಿಡ ಫುಲ್ ಬೆಳೆದಾದ ನಂತರ ಕೆಳಗಡೆ ಟ್ಯೂಬರ್ಸ್ ಅಥವಾ ಗೆಡ್ಡೆಗಳು ಬೆಳೆದಿರುತ್ತೆ. ಇದನ್ನ ನಾವು ಹೇಗೆ ಸೇವ್ ಮಾಡಬೇಕು ಅನ್ನೋದನ್ನ ಈಗ ನೋಡ್ಕೊಳ್ಳೋಣ ಬನ್ನಿ. ಈ ಗಿಡ ಸಾಮಾನ್ಯವಾಗಿ ಅಕ್ಟೋಬರ್ ನವೆಂಬರಲ್ಲಿ ಒಣಗೋದಕ್ಕೆ ಪ್ರಾರಂಭ ಆಗುತ್ತೆ. ಅಂದ್ರೆ ಹೂಗಳನ್ನೆಲ್ಲ ಬಿಟ್ಬಿಟ್ಟು ನಂತರ ಈ ಗಿಡ ಒಣಗೋದಕ್ಕೆ ಪ್ರಾರಂಭ ಆಗುತ್ತೆ. ನಂತರ ನೀವು ಈ ಗಿಡವನ್ನು ಕಟ್ ಮಾಡಿ ಇದರ ಕೆಳಗಡೆ ಇರುವಂತಹ ಟ್ಯೂಬರ್ಸ್ ಅಥವಾ ಗೆಡ್ಡೆಯನ್ನು ನೀವು ಸೆಪ್ರೇಟ್ ಮಾಡಿ ಇದನ್ನು ಸೇವ್ ಮಾಡಿ ಇಟ್ಕೊಳ್ಬೇಕು. ಅದನ್ನು ಹೇಗೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇದು ಮುಂದಿನ ಸೀಸನ್ಗೆ ನಿಮಗೆ ಉಪಯೋಗಕ್ಕೆ ಬರುತ್ತೆ. ನೋಡಿ, ಈ ರೀತಿ ಮಣ್ಣನ್ನು ಬಿಡಿಸ್ಬಿಟ್ಟು ಈ ಗೆಡ್ಡೆಯನ್ನು ನಾವು ಹೊರಗಡೆ ತೆಗಿಬೇಕು. ತುಂಬ ಸೂಕ್ಷ್ಮವಾಗಿ ಇದನ್ನು ತೆಗಿಬೇಕು, ಯಾವುದೇ ಇಂಜುರಿ ಆಗದೇ ಇರೋ ಹಾಗೆ ನೋಡ್ಕೊಳ್ಬೇಕು. ಇದನ್ನು ನಾವು ಹೊರಗಡೆ ತೆಗೆದ ನಂತರ ಮೇಲೆ ಇರುವಂತಹ ಸಣ್ಣ ಗಿಡವನ್ನು ಮತ್ತೆ ಈ ಈ ರೀತಿ ಕಟ್ ಮಾಡಿ ನೆಟ್ಟರೆ ಈ ಗಿಡ ಮತ್ತೆ ಬೆಳೆಯುತ್ತೆ. ನೋಡಿ, ಈ ರೀತಿ ನಾವು ಕಟ್ ಮಾಡಿ ಇದನ್ನು ನೆಡ್ಬೋದು.
ಈ ಗಡ್ಡೆ ಅಥವಾ ಟ್ಯೂಬರ್ನ ನಾವು ನೀರಲ್ಲಿ ಚೆನ್ನಾಗಿ ಈ ರೀತಿ ತೊಳಿಬೇಕು. ನೋಡಿ, ತೊಳೆದು ಇದನ್ನು ನಾವು ತೆಗೆದಿಟ್ಕೊಳ್ಬೇಕಾಗತ್ತೆ. ಹೀಗೆ ತೊಳೆದ ನಂತರ ಇದನ್ನು ನಾವು ಫಂಗಿಸೈಡಲ್ಲಿ ಅದ್ದಿ ತೆಗಿಬೇಕು. ಒಂದು ವೇಳೆ ನಿಮ್ಮಲ್ಲಿ ಫಂಗಿಸೈಡ್ ಇಲ್ಲ ಅಂತಂದ್ರೆ ಅರಿಶಿಣ ಅಥವಾ ಆಲೋವೆರಾ ಸೊಲ್ಯೂಷನಲ್ಲಿ ಕೂಡ ನೀವು ಇದನ್ನ ಅದ್ದಿ ತೆಗಿಬಹುದು. ಈ ರೀತಿ ನೀವು ಒಂದೊಂದೇ ಗೆಡ್ಡೆಯನ್ನು ಸೆಪ್ರೇಟ್ ಮಾಡಬೇಕು ಈ ಬಂಚಿಂದ. ಹೀಗೆ ಸೆಪ್ರೇಟ್ ಮಾಡಿ ನಂತರ ಇದನ್ನು ಸೊಲ್ಯೂಷನ್ಲಿ ಅದ್ದಿ ತೆಗಿಬೇಕು. ನಂತರ ಇದನ್ನ ಬಿಸಿಲಿನಲ್ಲಿ ನೀವು ಒಣಗಿಸ್ಬೇಕಾಗತ್ತೆ. ಹೀಗೆ ಒಂದು ದಿನ ಒಣಗಿಸಿದ್ರೆ ಸಾಕು. ನಂತರ ಇದನ್ನು ನೀವು ಫ್ರಿಜ್ಜಲ್ಲಿ ತೆಗೆದು ಇಟ್ಕೊಳ್ಬೋದು ಕವರ್ ಮಾಡಿ. ಇಲ್ಲ ಅಂತಂದ್ರೆ ಒಂದು ಪಾಟಲ್ಲಿ ಮರಳನ್ನು ಇಟ್ಬಿಟ್ಟು ಅದರಲ್ಲಿ ನೀವು ಇದನ್ನು ಹುಗಿದು ಇಟ್ಕೊಳ್ಬೋದು. ಈ ಮರಳನ್ನು ನೀವು ನೆರಳಲ್ಲಿ ಇಟ್ಕೊಳ್ಬೇಕು, ಬಿಸಿಲಿಗೆ ಬಿಡಬಾರ್ದು. ಈ ಟ್ಯೂಬರ್ಸ್ ಅಥವಾ ಗೆಡ್ಡೆಗಳು ನಿಮಗೆ ಆನ್ಲೈನಲ್ಲಿ ಸಿಗ್ತವೆ. ಇದನ್ನು ನೀವು ತರಿಸ್ಕೊಂಡು ಡೈರೆಕ್ಟ್ ಆಗಿ ಯೂಸ್ ಮಾಡ್ಬೋದು. ಆದರೆ ಒಂದೇ ಪ್ರಾಬ್ಲಮ್ ಏನಂದರೆ ನಿಮಗೆ ಬೇಕಾದಂತಹ ಕಲರ್ಗಳು ಸಿಗೋದು ಸ್ವಲ್ಪ ಡೌಟು. ಅದರಿಂದ ನೀವೇ ಬೆಳ್ಕೊಂಡು ಇದನ್ನು ಈ ಗೆಡ್ಡೆಯನ್ನು ಸೇವ್ ಮಾಡಿ ಇಟ್ಕೊಂಡು ಮುಂದಿನ ಸೀಸನಲ್ಲಿ ಬೆಳ್ಕೊಳ್ಳೋದ್ರಿಂದ ನಿಮಗೆ ಬೇಕಾದಂತಹ ಕಲರನ್ನು ನೀವು ಪಡಿಬಹುದು. ಈಗ ಈ ಟ್ಯೂಬರ್ ಅಥವಾ ಗೆಡ್ಡೆಯಿಂದ ನಾವು ಗಿಡವನ್ನು ಹೇಗೆ ಬೆಳೆಯೋದು ನೋಡೋಣ ಬನ್ನಿ. ಇದಕ್ಕಾಗಿ ನೀವು ಪಾಟಿಂಗ್ ಮಿಕ್ಸ್ ಹೇಗೆ ತಯಾರು ಮಾಡ್ಕೊಳ್ಬೇಕು ಅಂತಂದ್ರೆ ಇಪ್ಪತ್ತೈದು ಪರ್ಸೆಂಟ್ ಮರಳು, ಇಪ್ಪತ್ತೈದು ಪರ್ಸೆಂಟ್ ಹೋಮ್ ಮೇಡ್ ಕಾಂಪೋಸ್ಟ್ ಅಥವಾ ಯಾವ್ದಾದ್ರು ಕೌಡಂಗ್ ಕಾಂಪೋಸ್ಟ್ ಅನ್ನು ಕೂಡ ಉಪಯೋಗಿಸಬಹುದು. ಆಮೇಲೆ ಐವತ್ತು ಪರ್ಸೆಂಟ್ ಗಾರ್ಡನ್ ಸಾಯಿಲ್ ಅನ್ನು ಇದಕ್ಕೆ ಮಿಕ್ಸ್ ಮಾಡಬೇಕು. ಇದರಲ್ಲಿ ನೀವು ಈ ಗೆಡ್ಡೆಯನ್ನು ಮೇಲ್ಮುಖವಾಗಿ ನೆಡಬೇಕು. ಈ ಟ್ಯೂಬರ್ ಅಥವಾ ಗೆಡ್ಡೆಯಿಂದ ಗಿಡ ಬರೋವರೆಗೆ ನೀವು ಎರಡರಿಂದ ಮೂರು ಗೆಡ್ಡೆಯನ್ನು ನೆಡ್ಬೋದು. ಆದರೆ ನಂತರ ತೆಗೆದುಬಿಟ್ಟು ಒಂದು ಪಾಟ್ನಲ್ಲಿ ಒಂದೇ ಈ ಟ್ಯೂಬರನ್ನು ನೆಡೋದು ಒಳ್ಳೆಯದು. ಅಂದರೆ ಗಿಡ ಚೆನ್ನಾಗಿ ಬೆಳೆಯುತ್ತೆ, ಹೂಗಳನ್ನು ಸಾಕಷ್ಟು ಬಿಡುತ್ತೆ. ಸ್ಟಾರ್ಟಿಂಗಲ್ಲೇ ನೀವು ಈ ಗೊಬ್ಬರವನ್ನು ಮಣ್ಣಿನ ಜೊತೆ ಮಿಕ್ಸ್ ಮಾಡಿ ನೆಡೋದು ಬಹಳ ಒಳ್ಳೆಯದು. ಸಾಮಾನ್ಯವಾಗಿ ಎರಡು ತಿಂಗಳಲ್ಲಿ ಈ ಗಿಡ ಹೂ ಬಿಡೋದಕ್ಕೆ ಪ್ರಾರಂಭ ಆಗುತ್ತೆ. ಆಮೇಲೆ ಈ ಗಿಡದ ತುದಿಯನ್ನು ನೀವು ಈ ರೀತಿ ಕಟ್ ಮಾಡೋದು ಒಳ್ಳೆಯದು. ಅಂದರೆ ಪಿಂಚಿಂಗ್ ಅಂತ ನಾವಂತೀವಿ. ಈ ರೀತಿ ತುದಿಯನ್ನು ಕಟ್ ಮಾಡೋದ್ರಿಂದ ಅಥವಾ ಪಿಂಚಿಂಗ್ ಮಾಡೋದ್ರಿಂದ ಗಿಡ ಬುಷಿಯಾಗಿ ಬೆಳೆಯುತ್ತೆ ಮತ್ತು ತುಂಬ ಹೂಗಳನ್ನು ಬಿಡುತ್ತೆ. ಈಗ ಈ ಗಿಡವನ್ನು ನಾವು ಮೂರನೇ ವಿಧಾನ ಅಂತಂದ್ರೆ ಕಟಿಂಗ್ನಿಂದ ಹೇಗೆ ಬೆಳೆಸಬಹುದು ನೋಡೋಣ ಬನ್ನಿ. ಈ ರೀತಿ ಬೆಳೆದಂತಹ ಗಿಡವನ್ನ ಈ ರೀತಿ ನಾವು ಒಂದು ಭಾಗದಲ್ಲಿ ಕಟ್ ಮಾಡ್ಕೊಳ್ಬೇಕು. ಇದನ್ನ ನಾವು ಈ ಪಾಟಿ ಮಿಕ್ಸ್ ಏನು ಮಾಡ್ಕೊಂಡಿರ್ತೀವಲ್ಲ ಇದರಲ್ಲಿ ನೇರವಾಗಿ ನೆಟ್ಟರೆ ಆಯಿತು. ಬೇಕಿದ್ರೆ ನೀವು ರೂಟಿಂಗ್ ಹಾರ್ಮೋನನ್ನು ಕೂಡ ಇದಕ್ಕೆ ಕೊಡ್ಬೋದು. ನಾನು ಮೊದಲೇ ಹೇಳ್ದಂಗೆ ಈ ಗಿಡ ಬೇರು ಬರೋವರೆಗೆ ಒಂದು ಪಾಟ್ನಲ್ಲಿ ಮೂರಿಂದ ನಾಲ್ಕು ಗಿಡವನ್ನು ನಾವು ಈ ರೀತಿ ನೆಡ್ಬೋದು. ನಂತರ ಒಂದ್ಸರಿ ಬೇರು ಬಿಟ್ಟು ಚಿಗುರೋದಕ್ಕೆ ಪ್ರಾರಂಭ ಆಯಿತು ಅಂತಂದರೆ ನಂತರ ನೀವು ಒಂದು ಪಾಟಲ್ಲಿ ಒಂದೇ ಗಿಡವನ್ನು ನೆಡೋದು ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ಈ Dahlia ಅಥವಾ ಡೇರೆ ಹೂವಿನ ಬಗ್ಗೆ ಸಂಪೂರ್ಣವಾದ ವಿವರಗಳು ಸಿಕ್ಕಿದಾವೆ ಅಂತ ನಾನು ಅಂದ್ಕೊಳ್ತೀನಿ. ಇದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ನೀವು ಕಾಮೆಂಟ್ಸ್ನಲ್ಲಿ ಕೇಳಬಹುದು. ಈ ವಿಡಿಯೋ ನಿಮಗೆ ಹೇಗನ್ನಿಸ್ತು? ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಜೊತೆಗೆ Jnana Vijnana ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ರಿಲೀಸ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹೊಸದೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್.